ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Dhrthi S.jain. ನಾನು ಈಗ ಭಗವಾನ್ ಶ್ರೀ ಶಂಭವನಾಥರ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಶಂಭವನಾಥರು ಅವಸರ್ಪಿಣಿ ಯುಗದ ಮೂರನೆಯ ಜೈನ ತೀರ್ಥಂಕರರು ಮತ್ತು ಜೈನ ನಂಬಿಕೆಗಳ ಪ್ರಕಾರ ಅವರು ಸಿದ್ಧರಾದರು. ಅಂದರೆ ತನ್ನ ಎಲ್ಲಾ ಕರ್ಮಗಳನ್ನು ನಾಶಪಡಿಸಿದ ವಿಮೋಚನೆಗೊಂಡ ಆತ್ಮ. ಶಂಭವನಾಥರು ಇಕ್ಷ್ವಾಕು ಕುಲದ ಶ್ರಾವಸ್ತಿಯಲ್ಲಿ ರಾಜ ಜಿತಾರಿ ರಾಜ ಮತ್ತು ಸೈನಾದೇವಿಗೆ ಜನಿಸಿದರು. ಅವರ ಜನ್ಮ ದಿನಾಂಕವು ಮಾರ್ಗಶ್ರೀ ಶುಕ್ಲ ತಿಂಗಳ ಹದಿನಾಲ್ಕನೆಯ ದಿನ. ಭಗವಾನ್ ಅಜಿತನಾಥರ ನಿರ್ವಾಣದ ನಂತರ ಬಹಳ ಸಮಯದ ನಂತರ ಮಹಾವಿದೇಹದ ಐರಾವತ ಪ್ರದೇಶದ ಕ್ಷೇಂಪುರಿ ನಗರವನ್ನು ರಾಜ ವಿಪುಲ್ವಾಹನನು ಆಳುತ್ತಿದ್ದನು. ಅವನು ಮೃದು ಹೃದಯದ ಮತ್ತು ಕರುಣಾಳು ಆಡಳಿತಗಾರನಾಗಿದ್ದನು. ಅವನು ತನ್ನ ಪ್ರಜೆಗಳನ್ನು ಪ್ರೀತಿಸುತ್ತಿದ್ದ ಮತ್ತು ಕಾಳಜಿ ವಹಿಸುತ್ತಿದ್ದನು. ಒಮ್ಮೆ ಭೀಕರ ಬರಗಾಲ ಬಂದಾಗ ಮತ್ತು ಜನಸಂಖ್ಯೆಯು ಕೆಲವು ಹನಿ ನೀರಿನಿಂದಲೂ ವಂಚಿತವಾದಾಗ ರಾಜನು ತನ್ನ ಧಾನ್ಯದ ಅಂಗಳವನ್ನು ಸಾರ್ವಜನಿಕರಿಗಾಗಿ, ಸನ್ಯಾಸಿಗಳು ಮತ್ತು ತಪಸ್ವಿಗಳಿಗಾಗಿ ತನ್ನ ಅಡುಗೆ ಮನೆಯನ್ನು ಮತ್ತು ಆಹಾರ ಧಾನ್ಯಗಳ ಆಮದುಗಾಗಿ ತನ್ನ ಖಜಾನೆಯನ್ನು ತೆರೆದನು. ತನ್ನ ಅವನು ವೈಯಕ್ತಿಕ ಅಡುಗೆ ಮನೆಯ ಬಾಗಿಲುಗಳು ಎಲ್ಲರಿಗೂ ತೆರೆದಿರಬೇಕೆಂದು ಸೂಚಿಸಿದನು. ಎಲ್ಲ ಅತಿಥಿಗಳಿಗೆ ತನಗಿಂತ ಹೆಚ್ಚಾಗಿ ಆದ್ಯತೆಯನ್ನು ನೀಡಬೇಕು. ಸ್ವಲ್ಪ ಊಟ ಉಳಿದಿದ್ದರೂ ಅವರಿಗೆ ಬಡಿಸಬೇಕು. ಏನೂ ಉಳಿಯದಿದ್ದರೂ ಅವನು ತನ್ನ ಅತಿಥಿಗಳಿಗೆ ಸೇವೆ ಸಲ್ಲಿಸುವ ಸಂತೋಷದಿಂದ ತೃಪ್ತನಾಗಬೇಕು. ಬರಗಾಲದ ಸಮಯದಲ್ಲಿ ರಾಜನು ಆಹಾರವಿಲ್ಲದೆ ಬಾಯಾರಿಕೆಯಿಂದ ಉಳಿದಿದ್ದ ಅನೇಕ ಸಂದರ್ಭಗಳು ಇದ್ದವು. ಈ ಕರುಣೆಯ ಭಾವನೆಯ ಪರಿಣಾಮವಾಗಿ ವಿಪುಲ್ವಾಹನನು ತನ್ನ ಆತ್ಮದ ವಿಶಿಷ್ಟ ಪರಿಶುದ್ಧತೆಯನ್ನು ಪಡೆದುಕೊಂಡನು ಮತ್ತು ತೀರ್ಥಂಕರ ನಾಮ ಗೋತ್ರ ಕರ್ಮವನ್ನು ಗಳಿಸಿದನು. ಆದಾಗ್ಯೂ ಬರಗಾಲವು ಸಾಮಾನ್ಯ ಸ್ಥಿತಿಗೆ ಮರಳಿದ ನಂತರ ಪ್ರಕೃತಿಯಿಂದ ಜೀವ ಜಗತ್ತಿಗೆ ಉಂಟಾದ ಹಿಂಸೆಯು ವಿಪುಲ್ವಾಹನನ ಮನಸ್ಸಿನ ಮೇಲೆ ಒಂದು ಮುದ್ರೆಯನ್ನು ಬಿಟ್ಟಿತ್ತು. ಒಮ್ಮೆ ಅವನು ತನ್ನ ಛಾವಣಿಯ ಮೇಲೆ ನಿಂತಿದ್ದಾಗ ದಟ್ಟವಾದ ಗಾಳಿಯಿಂದ ಮಳೆ ಮೋಡಗಳು ಚದುರಿ ಹೋಗುವುದನ್ನು ನೋಡಿದನು. ಅವನಲ್ಲಿ ನಿರ್ಲಿಪ್ತತೆಯ ಭಾವನೆಯು ಬೆಳೆಯಿತು ಮತ್ತು ಅವನು ತನ್ನ ರಾಜ್ಯವನ್ನು ತನ್ನ ಮಗನಿಗೆ ಒಪ್ಪಿಸಿ ಸ್ವಯಂಪ್ರಭ ಸೂರಿಯಿಂದ ದೀಕ್ಷೆಯನ್ನು ತೆಗೆದುಕೊಂಡನು. ಅವನು ತನ್ನ ವಯಸ್ಸನ್ನು ಪೂರ್ಣಗೊಳಿಸಿದ ನಂತರ ಅವನು ದೇವರುಗಳ ಅನಾಥ ಆಯಾಮದಲ್ಲಿ ಪುನರ್ಜನ್ಮವನ್ನು ಪಡೆದನು.
ಅನಾಥ ಆಯಾಮದಿಂದ ವಿಪುಲ್ವಾಹನ ಎಂಬ ಜೀವಿಯು ಶ್ರಾವಸ್ತಿಯ ರಾಜ ಜಿತಾರಿಯ ಪತ್ನಿ ರಾಣಿ ಸೈನಾದೇವಿಯ ಗರ್ಭಕ್ಕೆ ಇಳಿದನು. ತಾಯಿಯ ಗರ್ಭದಲ್ಲಿದ್ದಾಗ ಸಾಕಷ್ಟು ಮಳೆ ಮತ್ತು ಸಮೃದ್ಧ ಬೆಳೆಯಿತು. ಒಂದು ದಿನ ರಾಜ ಮತ್ತು ರಾಣಿ ತಮ್ಮ ಛಾವಣಿಯ ಮೇಲಿನಿಂದ ಸುತ್ತಲೂ ಸಸ್ಯವರ್ಗವನ್ನು ಸಂತೋಷದಿಂದ ವೀಕ್ಷಿಸುತ್ತಿದ್ದಾಗ ರಾಜನು ಹೇಳಿದನು, ಈ ಬಾರಿ ಪಾಳುಭೂಮಿಯು ಧಾನ್ಯದ ಬೆಳೆಯಿಂದ ತುಂಬಿದೆ. ಅಸಾಧ್ಯವಾದ ಇದೆಲ್ಲವೂ ನಿನ್ನ ಈ ಗರ್ಭದಲ್ಲಿರುವ ಪುಣ್ಯಾತ್ಮನ ಶುಭ ಪ್ರಭಾವದಿಂದ ಸಾಧ್ಯವಾಗಿದೆ. ನಾವು ನಮ್ಮ ಮಗನನ್ನು ಶಂಭವ ಎಂದು ಕರೆಯುತ್ತೇವೆ ಎಂದನು. ಮಾರ್ಗಶಿರ ಮಾಸದ ಶುಕ್ಲಾರ್ಧದ ಹದಿನಾಲ್ಕನೆಯ ದಿನದಂದು ರಾಣಿ ಆರೋಗ್ಯವಂತ ಮಗನಿಗೆ ಜನ್ಮವನ್ನು ನೀಡಿದಳು ಮತ್ತು ಶಾಸ್ತ್ರೋಕ್ತವಾಗಿ ಅವರಿಗೆ ಶಂಭವಕುಮಾರ ಎಂದು ಹೆಸರಿಸಲಾಯಿತು. ಪುಟ್ಟ ರಾಜಕುಮಾರನು ರಾಜಮನೆತನದ ಸೌಕರ್ಯದಲ್ಲಿ ಬೆಳೆದನು. ಆದರೆ ಐಷಾರಾಮಿ ಜೀವನ ಶೈಲಿಯಲ್ಲಿ ಶಂಭವನಾಥರು ಕೇವಲ ಮೇಲ್ನೋಟಕ್ಕೆ ಆಸಕ್ತಿ ವಹಿಸಲಿಲ್ಲ. ಸೂಕ್ತ ವಯಸ್ಸಿನಲ್ಲಿ ಅವರು ವಿವಾಹವಾದರು ಮತ್ತು ಪಟ್ಟಾಭಿಷೇಕಗೊಂಡರು. ದೀರ್ಘ ಮತ್ತು ಶಾಂತಿಯುತ ಆಳ್ವಿಕೆಯ ನಂತರ ಅವರು ಮಾರ್ಗಶಿರ ಮಾಸದ ಶುಕ್ಲಾರ್ಧದ ಹದಿನೈದನೆಯ ದಿನದಂದು ತಪಸ್ವಿಯಾದರು. ಹದಿನಾಲ್ಕು ವರ್ಷಗಳ ಆಧ್ಯಾತ್ಮಿಕ ಅಭ್ಯಾಸಗಳ ನಂತರ ಅವರು ಸರ್ವಜ್ಞತೆಯನ್ನು ಪಡೆದರು. ಅರ್ಹತ್ ಶಂಭವನಾಥರು ತ ಲೌಕಿಕ ಅಸ್ತಿತ್ವದ ಅಲ್ಪಕಾಲಿಕ ಸ್ವರೂಪದ ಕುರಿತು ತಮ್ಮ ಮೊದಲನೆಯ ಪ್ರವಚನವನ್ನು ನೀಡಿದರು. ದೀರ್ಘಕಾಲದವರೆಗೆ ಅವರು ಧರ್ಮದ ಹರಡುವಿಕೆಗಾಗಿ ಕೆಲಸವನ್ನು ಮಾಡಿದರು. ಚೈತ್ರ ಮಾಸದ ಶುಕ್ಲಾರ್ಧದ ಐದನೆಯ ದಿನದಂದು ಅವರು ಸಮ್ಮೇದ ಶಿಖರದಲ್ಲಿ ಶಂಭವನಾಥರು ನಿರ್ವಾಣವನ್ನು ಪಡೆದರು. ಅವರ ಎತ್ತರವು ನಾಲ್ಕುನೂರು ಧನಸ್ಸು ಮತ್ತು ವಯಸ್ಸು ಆರು ಲಕ್ಷ ಪೂರ್ವ ಲಾಂಛನ ಕುದುರೆ ಮತ್ತು ಸಾಲವೃಕ್ಷ, ಯಕ್ಷ ತ್ರಿಮುಖ ಮತ್ತು ಪ್ರಜ್ಞಪ್ತಿ ಮತ್ತು ದುರಿತಾರಿ ಶಂಭವನಾಥರ ಯಕ್ಷಿಯರು. ಜೈ ಬೋಲೋ ಶ್ರೀ ಶಂಭವನಾಥ ಭಗವಾನ್ ಕಿ ಜೈ ಹೋ. ಎಲ್ಲರಿಗೂ ಜೈ ಜಿನೇಂದ್ರ.